ಸರ್ ನಮಸ್ತೆ ಸರ್. ಶ್ರೀ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಒಂದು ಯಶಸ್ವಿಯಾಗಿ ಈಗ ಮುಕ್ತಾಯಗೊಂಡಿದೆ. ಇವಾಗ ನಾವು ನೋಡೋದಿದ್ರೆ ಪ್ಲಂಬಿಂಗ್ ವರ್ಕ್ ಬಗ್ಗೆ ನಾವು ಸ್ವಲ್ಪ ಮಾತಾಡ್ಬೋದು. ಈ ಪ್ಲಂಬಿಂಗ್ ವರ್ಕ್ ಅತ್ಯಂತ ಯಶಸ್ವಿ ಕಾರ್ಯಕ್ರಮದಲ್ಲಿ ಒಂದು ಭಾಗ ಅಂತ ನಾವು ಮಾತಾಡ್ಬೋದು. ಅದನ್ನು ಅಚ್ಚುಕಟ್ಟಾದ ನಿರ್ವಹಣೆ, ಈಗ ಮಳೆ ಬರಲಿ ಏನೇ ಇದ್ದರೂ ಅದನ್ನು ನಿರ್ವಹಣೆ ಮಾಡಿರುವಂಥದ್ದು ಇಲ್ಲಿ ವಿಶೇಷತೆ ಅಂತ ನನಗೆ ಕಾಣ್ತಾ ಉಂಟು. ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್? ವಕ್ರತುಂಡ ನಮಃ. ಅಂದರೆ ನಾವು ಕಳೆದ 9ನೇ ತಾರೀಕಿಂದ ಪ್ರಾರಂಭಿಸಿ ಇವತ್ತಿನ 7ನೇ ತಾರೀಕಿನವರೆಗೆ ನಿರಂತರ ನಮ್ಮ ಪ್ಲಂಬಿಂಗಿನ ಸೇವಾ ಸಮಿತಿಯನ್ನು ಒಂದು ಹೆಸರು ಹಾಕಿಕೊಂಡು ನಾವು ಒಂದು 52, ಹೆಚ್ಚು ಕಡಿಮೆ 52 ಮಂದಿಯ ಒಂದು ಟೀಮನ್ನು ಮಾಡಿ ರಾತ್ರಿ ಹಗಲು ಇದರ ದುಡಿದು ಇದರ ಎಲ್ಲ ಪೈಪಿನ ವ್ಯವಸ್ಥೆಗಳನ್ನು ಮಾಡಿ ಈಗ ನಾವು ಕೊನೆ ಹಂತಕ್ಕೆ ಮುಟ್ಟಿದ್ದೇವೆ, ಅದರ ಒಂದು ಹಂತಕ್ಕೆ ಮುಟ್ಟಿದ್ದೇವೆ. ಆದರೆ ಇದರ ಒಂದೊಂದು ವಿಷಯ ಹೇಳುವುದಾದರೆ ನಾವು 5005 ಟ್ಯಾಂಕನ್ನು ನಮ್ಮ ಹತ್ತಿರದ ದೇವಸ್ಥಾನದ ಬಿಲ್ಡಿಂಗಿನ ಹತ್ತಿರ ಇಟ್ಟು ಅಲ್ಲಿಂದ ನೀರಿನ ಸರಬರಾಜು ಮಾಡ್ತಾ ಇದ್ದೇವೆ. ಅದೇ ರೀತಿ 5003 ಟ್ಯಾಂಕಿಯನ್ನು ಇಟ್ಟು ನಮ್ಮ ಹತ್ತಿರದ 4 ಟ್ಯಾಂಕಿಯನ್ನು ಇಟ್ಟು ಹತ್ತಿರದ ನಮ್ಮ ಅಡಿಗೆ ಶಾಲೆಯ ಮುಂದುಗಡೆ ಇಟ್ಟುಕೊಂಡು ಅದನ್ನು ನಿರ್ವಹಿಸ್ತಿದ್ದೆ. ಅದೇ ರೀತಿ 5001 ಟ್ಯಾಂಕು ನಮ್ಮ ಈ ಹತ್ತಿರ ಕೈ ತೊಳೆಯುವಲ್ಲಿ ಇಟ್ಟುಕೊಂಡು ನಿರ್ವಹಿಸ್ತಿದ್ದೆ. ಇದಕ್ಕೆಲ್ಲ ನಮ್ಮ ಈ ಸೇವಾ ಸಮಿತಿ ಅಂದರೆ ಪ್ಲಂಬಿಂಗಿನ ಒಬ್ಬೊಬ್ಬರು ಅಂದರೆ ಇದನ್ನು ರಾತ್ರಿ ಹಗಲು ದುಡಿಯುವ ಯುವಕರು ಮತ್ತು ನನ್ನ ಹಿರಿಯ ಕಿರಿಯ ವ್ಯಕ್ತಿಗಳು ಅಂದರೆ ಬಹಳ ಶ್ರಮ ಮಾಡ್ತಾರೆ. ರಾತ್ರಿ 5 ಮಂದಿ ಒಂದು ಸ್ಥಳದಲ್ಲಿ ಇರ್ತಾರೆ. ಅದೇ ರೀತಿ ಒಂದೊಂದು ಪಾಯಿಂಟಲ್ಲಿ 5-5 ಮಂದಿ ಶಿಫ್ಟ್ ಶಿಫ್ಟ್ ಆಗಿ ಕೆಲಸ ಮಾಡಿಕೊಂಡು ಇಲ್ಲಿವರೆಗೆ ಮುಟ್ಟಿಸ್ತಾರೆ. ಅಂದರೆ ನನ್ನ ಬಾಳಿನಲ್ಲಿ ಒಂದು ಸಂತೋಷ ವಿಷಯ. ನಾವು ಹಲವು ದೇವಸ್ಥಾನ, ನಾವು ಹಲವು ಕ್ಯಾಂಪ್ಗಳಲ್ಲೆಲ್ಲ ಕೆಲಸ ಮಾಡಿದೆವು. ಆದರೂ ಇದು ದೊಡ್ಡ ಒಂದು ಅನುಭವದ ಕೆಲಸ ಆಗಿ ನಾನು ಅನಿಸಿಕೊಂಡಿದ್ದೇನೆ. ಅಂದರೆ ಇನ್ನೂ ಇದರಲ್ಲಿ ತುಂಬ ಕಲಿತುಕೊಂಡಿದ್ದೇವೆ. ಅದೇ ರೀತಿ ಇಲ್ಲಿ ಯಾವುದೇ ನೀರಿನ ಕೊರತೆ ಬರಲಿ, ನೀರಿನ ಕೊರತೆ ಬರಲೇ ಇಲ್ಲ ಅಂತ ಇನ್ನು ಈ ಕಮಿಟಿಯವರು ಈಗಾಗಲೇ ನನ್ನ ಕಿವಿಗೆ ಕೊಟ್ಟಿದ್ದಾರೆ. ನೀರಿನ ಕೊರತೆ ಬರಲೇ ಇಲ್ಲ, ಬಹಳ ಅಚ್ಚುಕಟ್ಟಾಗಿ ನೀವು ನಿರ್ವಹಿಸ್ತಿದ್ದೀರಿ ಅಂತ ಹೇಳಿಕೊಂಡಿದ್ದಾರೆ. ಅದೇ ನಮ್ಮ ಬಾಳಿಗೆ ಸಂತೋಷ. ಅದಲ್ಲದೆ ಇನ್ನೂ ನಮಗೆ ಎಲ್ಲಿಯೂ ಈ ಕೆಲಸವನ್ನು ನಿರ್ವಹಿಸಬಹುದೆಂಬ ಒಂದು ಧೈರ್ಯ ಎಲ್ಲರಿಗೂ ಬಂದಿದೆ. ಅದೇ ರೀತಿ ನಾವು ಹತ್ತಿರದ ನಮ್ಮ ಒಂದು ಟ್ಯಾಂಕಿ ಅಂದರೆ ನಮ್ಮ ವೇಸ್ಟ್ ನೀರನ್ನು ತೆಗೆದುಕೊಂಡು ಹೋಗುವಂಥ ಒಂದು ಸ್ಥಿತಿ ಇದೆ ಇಲ್ಲಿ. ಅವರಿಗೆ ಸಹ ನಾವು ಒಂದು ಟ್ಯಾಂಕಿ ಮೋಟರ್ ಎಲ್ಲ ಹಾಕಿಕೊಂಡು ಅವರಿಗೆ ಸಹ ಉಪಕಾರ ಮಾಡ್ತಿದ್ದೇವೆ. ಅದೇ ರೀತಿ ಅವರು ನಮಗೆ ಸಹ ಉಪಕಾರ ಮಾಡ್ತಿದ್ದಾರೆ. ಅದೇ ರೀತಿ ಸಿದ್ಧಿವಿನಾಯಕನ ಕೃಪೆ ಏನೋ ಗೊತ್ತಿಲ್ಲ, ನಾವು ಒಂದಾಗಿ ಈಗಲೂ ಒಂದಾಗಿ ಒಗ್ಗಟ್ಟಾಗಿ ಈ ಸೇವಾ ಸಮಿತಿಯನ್ನು ತಗೊಂಡು ಹೋಗ್ತಿದ್ದೇವೆ. ಯಾವುದೇ ಕಳಂಕ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಎಲ್ಲ ಒಂದೇ ಮನಸ್ಸಲ್ಲಿ ಕೆಲಸ ಮಾಡ್ತಿದ್ದೇವೆ. ಆದುದರಿಂದ ಇದುವರೆಗೆ ಲಕ್ಷೋಪಲಕ್ಷ ಜನ ಬಂದನ್ನು ನಾವು ನಿರ್ವಹಿಸುತ್ತಾ ಬಂದಿದ್ದೇವೆ. ಅದೇ ರೀತಿ ನಮಗೆ ಈಗಾಗಲೇ ನಾವು ಒಂದು ಹೆಚ್ಚು ಕಡಿಮೆ ಲೆಕ್ಕ ಪ್ರಕಾರ 1,40,00,000 ನೀರು ಮುಗಿದಿದೆ ಅಂತ ನಮ್ಮ ಲೆಕ್ಕ. ಅದೇ ರೀತಿ ನಮ್ಮ ಎಲೆಕ್ಟ್ರಿಕ್ ವಿಭಾಗದವರು ಜನ್ರೇಟ್ರಿನಲ್ಲಿ ಕೆಲವು ಮೋಟರ್ಗಳು ಓಡ್ತಾ ಇದೆ, ಅದಕ್ಕೂ ಜನ್ರೇಟು ನಮಗೆ ಉಪಯೋಗ ಮಾಡಿ ಆ ಜನ್ರೇಟಲ್ಲಿ ಸಹ ಕರೆಂಟ್ ಕೊಟ್ಟು ಇದು ಸಹ ಇದು ಕರೆಂಟಿನ ವ್ಯವಸ್ಥೆಯನ್ನು ಮಾಡಿ ಅದಕ್ಕೆಲ್ಲ ಎಲ್ಲ ರೀತಿಯ ಕಮಿಟಿಯ ಭಾಗದಿಂದ ಸಹಕಾರ ಉಂಟು. ಅವರಿಗೂ ನಾವು ಆಚೆ ಈಚೆ ಸಹಕಾರ ಮಾಡಿಕೊಂಡು ಒಳ್ಳೆ ಸಂತೋಷ ರೀತಿಯಲ್ಲಿ ಇವತ್ತು 7ನೇ ತಾರೀಕಿಗೆ ನಮ್ಮ ಈ ಪೂರ್ಣ ಅಂದರೆ ನೀರಿನ ಎಲ್ಲ ವ್ಯವಸ್ಥೆಗೆ ಇಲ್ಲಿ ಅಡಿಗೆಯ ದೊಡ್ಡ ವ್ಯವಸ್ಥೆ ಇರುವ ಅಡಿಗೆ ಶಾಲೆ, ಆ ಅಡಿಗೆ ಶಾಲೆಗೆ ನೀರಿನ ಬಾವಿಯ ನೀರನ್ನು ಕೊಟ್ಟು ಎಲ್ಲರಿಗೂ ಯಾವುದೇ ಕಳಂಕ ಬರದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬಂದೆ. ಅದಕ್ಕೆಲ್ಲ ಕಾರಣ ಒಂದು 4 ಸಹಾಯಾರ್ಥಿಗಳು ನಮಗೆ ಸಿಕ್ಕಿದ್ದಾರೆ. ಯಾರು 4 ಬೋರುಗಳನ್ನು ಹಾಕಿ, 4 ಬೋರುಗಳು ಹಾಕಿ ಆ ಬೋರುಗಳಿಂದ ಬಂದ ನೀರಿನಿಂದ ಈ ಬೋರುಗಳಿಲ್ಲದ್ರೆ ನಾವು ನಮ್ಮ ಈ ಎಲ್ಲ ಕೆಲಸಗಳು ಪರಿಶ್ರಮಗಳು ಎಲ್ಲ ಹಾಳಾಗ್ತಿತ್ತು. ಏನೋ ದೇವರು ತೋರಿಸಿದ ಒಂದು ದೊಡ್ಡ ಒಂದು ನಮಗೆ ಒಂದು ಕಾಣಿಕೆ ಕೊಟ್ಟಿದ್ದಾರೆ. ಅಂದರೆ ಅದು ದೇವಸ್ಥಾನಕ್ಕೆ ಬಿಟ್ಟ ಬೋರು, ಅದಕ್ಕೋಸ್ಕರ ಬೋರಿಗೆ ಮೋಟ್ರ್ ಸಹ ಒಂದೊಂದು ಸಹಾಯಾರ್ಥಿಗಳು ಕೊಟ್ಟಿದ್ದಾರೆ. ಇವರಿಗೆಲ್ಲ ಈ ದೇವರೇ ಅವರನ್ನು ಅನುಗ್ರಹಿಸಬೇಕು. ನಾವೇ ಇದೆ ಬಿಟ್ಟು ಎಂಬ ಒಬ್ಬರು ಇದ್ದಾರೆ. ಅವರಂದ್ರೆ ಈ ಹತ್ತಿರದ ಅವರೆಲ್ಲ ಭೂಮಿ ಕೊಟ್ಟುಕೊಂಡು ಈ ಭೂಮಿ ವ್ಯವಸ್ಥೆ ಎಲ್ಲ ಅವರು ಕೊಟ್ಟದ್ದು. ಸಂಜಿತ್ ನಾಯಕನ್ನು ನಾವು ಕರೆಯುವುದು ಆ ಒಂದು ಪ್ರೋಸೆಸ್, ಆದರೂ ಅವರ ಸರಿಯಾದ ಹೆಸರು ಸಂಜಿತ್ ನಾಯಕ್. ಅವರೆಲ್ಲ ಅವರ ಸಹಾಯ ತುಂಬ ಇತ್ತು. ನಾವು ಕೇಳಿದ ವಸ್ತುಗಳನ್ನು ಕೊಟ್ಟು ನಮಗೆ ಸಹಕರಿಸಿದ್ದಾರೆ. ಅದೇ ರೀತಿ ಅದೇ ಸುಂದರ ನಾಯಕರ ಮಗ, ಹೌದು ಹೌದು, ಸುಂದರ ನಾಯಕ ಮತ್ತೊಬ್ಬರು ಕೂಡ ಸಹಕರಿಸ್ತಾರೆ. ಹಾಗೆ ಕೆಲವರು ಎಲ್ಲರ ಸಹಾಯ ಇದೆ, ಎಲ್ಲರೂ ಸಹಾಯ ಇದೆ. ಆ ರೀತಿಯಲ್ಲಿ ನಾವು ಈಗ ನಡೆಸಿಕೊಂಡು ಬಂದಿದ್ದೇವೆ. ಇದನ್ನು ಪೂರ್ಣ ರೂಪಕ್ಕೆ ಮುಟ್ಟಲಿಕ್ಕೆ ಇನ್ನು ಕೆಲವೇ ನಿಮಿಷಗಳು ಬಾಕಿ. ಇದಕ್ಕೆಲ್ಲ ಈ ನಾವು ಎಲ್ಲರೂ ಈ ಸಂತೋಷವನ್ನು ಹಂಚಿಕೊಂಡು ನಾವು ಇವತ್ತಿಗೆ ಈ ಪ್ಲಂಬಿಂಗಿನ ಕಾರ್ಯ ಮುಕ್ತಾಯ ಅಂದರೆ ಮಂಗಳಕ್ಕೆ ಮುಟ್ಟಿದ್ದೇವೆ. ಇದಕ್ಕೆಲ್ಲ ಸಿದ್ಧಿವಿನಾಯಕ ಮದನಂತೇಶ್ವರನ ಕೃಪೆಯನ್ನು ನಾವು ನೆನೆಸಿದ್ದೇವೆ.
ನಿಮ್ಮ ಮನಸ್ಸಲ್ಲಿರುವ ಮಹಾಗಣಪತಿ ಮತ್ತು ಈ ಸಲದ ಒಂದು ಮೂಡಪ್ಪ ಸೇವೆ ಅನುಭವ ಬಗ್ಗೆ ಹೇಳುದಿದ್ರೆ, ಯಾಕಂದ್ರೆ ಇದೊಂದು ಸ್ವಲ್ಪ ಕಷ್ಟದ ಕೆಲಸ, ಒಂದು ನಿರ್ವಹಣೆ ಮತ್ತು ಕಷ್ಟ, ಅಷ್ಟು ಸುಲಭ ಇಲ್ಲ ಈ ಪ್ಲಂಬಿಂಗ್ ವರ್ಕ್ ಅಂದ್ರೆ. ಆ ತ್ಯಾಜ್ಯಗಳನ್ನ ನಿರ್ವಹಣೆ ಮಾಡುವಂಥದ್ದು ಅಷ್ಟು ಸುಲಭ ಕೆಲಸ ಅಲ್ಲ. ದೇವರ ಅನುಗ್ರಹ ಕೂಡ ಅಷ್ಟೇ ಬೇಕಂತ ಹೇಳ್ಬೋದು. ಹೇಳಿ ಹೇಳ್ತೀರಾ?
ಅದೇ ದೇವರ ಅನುಭವ, ಇದರ ಪ್ರಾಮುಖ್ಯವಾಗಿ ದೇವರ ಅನುಭವವೇ, ಅವರ ಆಶೀರ್ವಾದ ಅಂದರೆ ನಾವು ಸ್ಟಾರ್ಟಿಂಗಲ್ಲೇ ಅದಕ್ಕೆಲ್ಲ ಬೇಕಾ ನಾವು ಸಣ್ಣ ಮಟ್ಟಿಗೆ ಕೆಲವರನ್ನು ನಾವು ಕರೆದಿದ್ದೇವೆ ಫಸ್ಟ್ ಸ್ಟಾರ್ಟಿಂಗ್ಗೆ. ಆದರೆ ಜನ ನಮಗೆ ಬೇಕಾದಷ್ಟು 60ರಿಂದ ಮೇಲೆ ಬಂದಿದ್ದಾರೆ. ಕೆಲವರಿಗೆ ಅವರವರ ತೊಂದರೆಗಳಿಂದ ಕೆಲವರು ಬರಲಿಲ್ಲ. ಆದರೂ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಅಂದರೆ ನನ್ನ ಅನುಭವದಲ್ಲಿ ಹೇಳುವುದಾದರೆ ಇದು ದೊಡ್ಡ ಒಂದು. ಆದರೆ ನಾನು ಇದರ ಕನ್ನಿನವರು, ಆ ಕನ್ನಿನವರಾದರೂ ನಾನು ಹೋಗ್ಬೇಕಾಗಲಿ ಅಂತ ಕೇಳುವಾಗ ಇಲ್ಲಿಯ ಯುವಕರು ಬೇಡ ಬೇಡ ನಾವು ಹೋಗ್ತೇವೆ, ಎಲ್ಲ ನಾವು ನಿರ್ವಹಿಸ್ತೇವೆ ಅಂತ ಹೇಳಿದ್ರು. ನನ್ನ ದೊಡ್ಡ ಅನುಭವ. ಅಂದರೆ ನಾವು ತುಂಬ ಕ್ಯಾಂಪ್ ಎಲ್ಲ ಮಾಡಿ ನಡೆಸಿ ಸಣ್ಣ ಸಣ್ಣ ಮಟ್ಟಿಗೆ ಒಂದು ವಾರ 2 ವಾರ ನಡೆಸಿದವರು. ಆದರೂ ಅಲ್ಲಿಯ ಅನುಭವ ಅಲ್ಲ ಇದು. ಬಹಳಷ್ಟು ನನಗೆ ಈ ಪ್ಲಂಬರ್ ಅಂದರೆ ಈ ಯುವಕರು ಅಂದರೆ ದೊಡ್ಡ ಒಂದು ಸಂಪತ್ತು ಅಂತ ನಾನು ನೆನೆಸ್ತೇನೆ. ಅಂದರೆ ನಮ್ಮ ಹತ್ರ ಒಂದು ಕೆಲಸ ಮಾಡುವ ಹೇಳುವಾಗಲೇ ನೀವು ಕೂತ್ಕೊಳ್ಳಿ, ನಾವು ಹೋಗ್ತೇವೆ, ಎಲ್ಲ ನಿರ್ವಹಣೆ ಮಾಡ್ತೇವೆ ಅಂತ ಹೇಳಿ ನನಗೆ ಮನಸ್ಸಲ್ಲಿ ಒಂದು ಸಣ್ಣ ಒಂದು ಅಂದರೆ ಅಂತ ಹೇಳೋದಕ್ಕೆ ಒಂದು ಬಾಷ್ಪ, ಒಂದು ಕಣ್ಣೀರ ಬಾಷ್ಪವಾದ ರೀತಿಯಲ್ಲಿ ಆಗ್ತದೆ. ಅಂದರೆ ಅಷ್ಟು ಒಳ್ಳೆ ಮಟ್ಟಿಗೆ ಇರುವಂಥ ಯುವಕರು, ಅವರಿಗೆ ಏನೋ ಆ ಸಿದ್ಧಿವಿನಾಯಕ ಮದನಂತೇಶ್ವರ ಏನೋ ಕೃಪೆ ಅನುಗ್ರಹಿಸ್ತಾನೆ ಅಂತ ಅನುಗ್ರಹಿಸಿದ್ದಾನೆ ಎಂಬ ನನಗೆ ನಂಬಿಕೆ. ಅಂದರೆ ನಾನು ಎಲ್ಲಿಯೂ ಕಾಣದಂಥ ಸ್ಥಿತಿಯಲ್ಲಿ ಕಂಡಿದ್ದೇನೆ. ಅಂದರೆ ಇನ್ನೂ ನನಗೆ ಎಲ್ಲಿ ಇದು ಏನಾದರೂ ಇಂತಹ ಉಪಕಾರ ಮಾಡುವಂಥ ವಿಷಯ ಇದ್ದರೆ, ಎಲ್ಲಿಗಾರು ಸಹಾಯ ಮಾಡ್ತಿದ್ರೆ ನಾವೆಲ್ಲ ಒಟ್ಟಾಗಿ ಬಂದು ನಾವು ಏನಿಲ್ಲದರೂ ಅವರಲ್ಲಿ ನಿಂತು ಅವರಿಗೊಂದು ಸಂತೋಷ ವಿಷಯಗಳನ್ನು ಮಾತಾಡಿ ಆದರೂ ಬರ್ಬೋದು ಎಂಬ ಒಂದು ಧೈರ್ಯ ನಮಗೆ ಬಂದಿದೆ.
ಈಗ ನೀರಿನ ನಿರ್ವಹಣೆ ಮಾಡ್ತಾ ಬಂದವರು, ಈಗ ಪೈಪ್ ಎಲ್ಲಾದ್ರೂ ಕಟ್ಟಾದ್ರೆ ಅಥವಾ ಅದರ ಜಾಯಿಂಟ್ ಮಾಡುವಂಥ ಪ್ರಕ್ರಿಯೆಗಳು ಯಾವ ರೀತಿಯಲ್ಲಿ ಮಾಡ್ತಾ ಇದ್ರಿ?
ಅದು ನಾವು ಆಗ ಒಂದು ಸ್ಥಳದಲ್ಲಿ ಕಂಪ್ಲೇಂಟ್ ಬಂದರೆ ಕೂಡಲೇ ಇಲ್ಲಿ ನಾವು ಒಂದು ಜನ ಇರ್ತಾರೆ, ಈ ಕೌಂಟರಲ್ಲಿ 4-5 ಮಂದಿ ಸ್ಥಿರ ಇರ್ತಾರೆ, ಅವರನ್ನು ಆಗಲೇ ಕಳಿಸ್ತೇವೆ, ಆಗಲೇ ಅವರು ರಿಪೇರಿ ಮಾಡಿ ಬರ್ತಾರೆ. ಎಲ್ಲಿಯೂ ಒಂದು ಅರ್ಧ ಗಂಟೆ ಕೂಡ ನೀರು ಇಲ್ಲ ಅಂತ ಹೇಳಿ ಬರಲಿಲ್ಲ ಇದುವರೆಗೆ. ಅದನ್ನೆಲ್ಲ ನಿರ್ವಹಿಸ್ತಾ ಬಂದಿದೆ. ಯಾವುದೇ ಕಂಪ್ಲೇಂಟ್ ದೇವರ ದಯದಲ್ಲಿ ಇದುವರೆಗೆ ಮುಟ್ಲಿಲ್ಲ, ಆಗಲಿಲ್ಲ ಈ ತನಕ.
ಈಗ ನೀರೆಲ್ಲಾದ್ರೂ ಕಡಿಮೆ ಆದ್ರೆ ಈಗ ಆ ಸ್ಥಳಕ್ಕೆ ನೀರನ್ನು ನಿರ್ವಹಣೆ ಮಾಡ್ಬೇಕಾಗ್ತದೆ, ಯಾವ ರೀತಿಗೆ ಮಾಡ್ತಾ ಇದ್ರಿ?
ನಮಗೆ ಎಲ್ಲ ಲಿಂಕ್ ಮಾಡಿದ್ದಾರೆ ಇವರೆಲ್ಲ. ಈ 3 4 ಇದು ಟ್ಯಾಂಕ್ ಇದ್ದಲ್ಲಿಗೂ 5 ಟ್ಯಾಂಕ್ ಇದ್ದದಲ್ಲೂ ಎಲ್ಲ ಮೋಟ್ರಿನ ವ್ಯವಸ್ಥೆಯು, ಬಾವಿನ ವ್ಯವಸ್ಥೆಯು, ಅಲ್ಲಿಂದ ನೀರು ಕಡಿಮೆ ಆದರೆ ಇಲ್ಲಿಗೆ ಲಿಂಕ್ ಮಾಡುವಂಥ ಗೇಟ್ ವಾಲ್ ಆಚೆ ಈಚೆ ಮಾಡಿಕೊಂಡು ನಾವು ಅಂಥ ರೀತಿಯಲ್ಲಿ ಮಾಡಿಟ್ಟದ್ದು. ಅಂದರೆ ಎಲ್ಲಿಯೂ ಯಾವ ಸಮಯದಲ್ಲಿ ಯಾವ ಭಾಗದಲ್ಲಿ ಕರೆಂಟ್ ಇಲ್ಲದಾಗ್ತದೋ, ಯಾವ ಭಾಗದಲ್ಲಿ ಮೋಟ್ರ್ ಉರಿ ಮುಗ್ದು ಹೋಗ್ತದೋ, ಅಲ್ಲ ಬರ್ನ್ ಆಗ್ತದೋ, ಇದನ್ನೆಲ್ಲ ಲೆಕ್ಕ ಹಾಕಿಕೊಂಡೇ ಇದನ್ನು ಮುಂದಾಲೋಚನೆ ಮಾಡಿಕೊಂಡೇ ಈ ವ್ಯವಸ್ಥೆಗಳನ್ನು ಮಾಡಿದ್ದೇವೆ.
ಅದಕ್ಕೆ ಪ್ರಕ್ರಿಯೆಯಾಗಿ ಬೇರೆ ಮೋಟರ್ಗಳನ್ನೆಲ್ಲ ಸ್ವಲ್ಪ ತಯಾರು ಮಾಡ್ಕೊಂಡಿದ್ರ ಅಲ್ಲ ಹೇಗೆ?
ಅದು ತಯಾರು ಮಾಡಿಕೊಂಡು ಹೊಸ ಮೋಟ್ರುಗಳೆಲ್ಲ ಎಡೆಗೆಡೆ ತಂದು ಹಾಕಿದ್ದೇವೆ. ಇದು ಸಾಲದೆ ಬೇರೆ ಬೇರೆ ಮೋಟ್ರುಗಳು, ಅವರ ಸ್ವಂತ ಮೋಟ್ರುಗಳು ಎಲ್ಲ ತಂದು ಹಾಕಿ ಅದನ್ನು ನಿರ್ವಹಿಸ್ತಿದ್ದೇವೆ. ಅಂದರೆ ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ. ಆಗಲೇ ಹೊಸತು ಬೇಕಿದ್ರೆ ಹೊಸತು, ಸ್ವಂತ ಈಗ ಪ್ಲಂಬರ್ ಕೆಲವು ಸ್ಪೇರ್ ಮೋಟ್ರುಗಳಿರ್ತವೆ, ಅದನ್ನು ಸಹ ತಂದು ಹಾಕಿದ್ದಾರೆ. ಇದೆಲ್ಲ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿದ್ದೇವೆ ಅಂತ ನಮ್ಮ ನಂಬಿಕೆ.
ಕೊನೆಯದಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅದೇ ನಾನು ನನ್ನ ಅನುಭವವನ್ನು ಹೇಳಿದೆ. ಅದೇ ನನ್ನ ಜೀವನದಲ್ಲಿ ಇನ್ನೂ ಇಂಥ ಅನುಭವ ಆಗಲಿಕ್ಕಿಲ್ಲ ನನಗೆ ನನ್ನ ತೋರಿಕೆ. ಅಂದರೆ ಇದು ನನ್ನ ಒಂದು ಸಂತೋಷದ ಸಮಯ ಅಂತ ಹೇಳ್ಬೋದು ಈ ಕೊನೆಯ ದಿವಸ. ಅಂದರೆ ನಮ್ಮ ಆಯುಸ್ಸಿನಲ್ಲಿ ಈಗ ನೋಡಿ, ನಾನು 92ರಲ್ಲಿ ವಾಲಂಟಿಯರ್ ಆಗಿ ನಿಂತಿದ್ದೆ ದೇವಸ್ಥಾನದ ಒಳಗೆ. ಇದು ಎರಡನೇ ಸಲ ನನಗೆ ಪ್ಲಂಬಿಂಗಿನ ಒಂದು ವ್ಯವಸ್ಥೆಗೆ ಸಿಕ್ಕಿದೆ. ಇನ್ನೂ ಸಿಗ್ತದೋ ಇಲ್ಲ ಗೊತ್ತಿಲ್ಲ, ದೇವರಿಗೆ ಗೊತ್ತದು. ಇದೇ ನನಗೆ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಧನ್ಯವಾದ, thank you.
ಮಧುರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯ ಸಂಬಂಧವಾಗಿ ನಾವು ಪ್ಲಂಬಿಂಗು ಸೇವೆಯನ್ನು ನಿರ್ವಹಿಸಿದ್ದೇವೆ. ಅದರಲ್ಲಿ ನೆರವೇರಿಸಿದ್ದೇವೆ. ಅದರಲ್ಲಿ ಅದೇ ರೀತಿ ಈಗ ರವಿಯನ್ನ ಹೇಳಿದಾಗೆ, ನಮ್ಮ ಕನ್ವೀನರಾದ ರವಿಯನ್ನ ಹೇಳಿದಾಗೆ 9ನೇ ತಾರೀಕಿನಿಂದ ಈ 7ನೇ ತಾರೀಕಿನವರೆಗೆ ಎಲ್ಲ ಕಾರ್ಯಕರ್ತರು ಕೂಡ ಸಮವಾಗಿ ದುಡಿದಿದ್ದಾರೆ.
ಬಂದೆ ಬಂದೆ
ಹಾಗೆಯೇ ನಮಗೆ ಸಹಕಾರವನ್ನು ಕೊಟ್ಟಂತಹ
ಈ ಪೆಂಟು ಅಲ್ಲಿ ಉಂಟು ಮಾತ್ರ ತೆರಿಪು ಸರಿ ನಿಂಗೆ ತೋಜು ಈ
ಸಂಜಿತ್ ನಾಯ್ಕ ಹಾಗೂ ಸರಳಾಯರಿದ್ದಾರೆ ಅಲ್ಲಿ, ಪ್ರವೀಣ್ ಸರಳಾಯರು, ಹಾಗೆಯೇ ಸುಂದರ ನಾಯ್ಕರು, ಇವರು ಕೂಡ ನಮಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ.
ಮುಂದೆ ಮುಂದೆ
ಅವರ ಮಿಷನರಿಗಳನ್ನು ಕೂಡ ನಮಗೆ ಈ ಕೆಲಸಕ್ಕೆ ಬೇಕಾಗಿ ಇದು ದೇವಸ್ಥಾನದ ಈ ಕಾರ್ಯಗಳಿಗೆ ನಮ್ಮೊಂದಿಗೆ ಸಹಕಾರವಾಗಿ ಕೊಟ್ಟಿದ್ದಾರೆ.
ಪಿರ ಚಾರುಡು
ಮಿಷನರಿ, ಇಟ್ಯಾಚ್ ಹಾಗೂ JCB ಟಿಪ್ಪರ್ಗಳನ್ನು ಕೂಡ.
ಪಿರ ಕಂಟಿನ್ಯೂ.
ಹಾಗೆ ನೋಡಿ, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ನೀರಿನ ವ್ಯವಸ್ಥೆಯನ್ನು ಈ ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಹಾಗೆ ಎಲೆಕ್ಟ್ರಿಷಿಯನ್ಗಳು ಕೂಡ ಇಲ್ಲಿ ಇದರ ನಮ್ಮೊಂದಿಗಿದ್ದಾರೆ ಕಾಸರಗೋಡಿನ. ಹಾಗೆ ಬೇರೆ ವಲಯ, ಬದಿಯಡ್ಕ ವಲಯದವರು ನಿನ್ನೆ ಕೂಡ ಬಂದು ಕೇಳಿದ್ರು, ಈ ಸೇವೆಯನ್ನು ಮಾಡಲಿಕ್ಕೆ ನಮ್ಗೆ ಕೂಡ ಒಂದು ಅವಕಾಶವನ್ನು ನೀವೇನು ದೊರಕಿಸೋದು ಅಂತ ಹೇಳಿ. ಅದಕ್ಕೆ ನಾವು ಒಬ್ಬರನ್ನು ಅಡ್ಮಿನ್ ಈ ಗ್ರೂಪಲ್ಲಿ ಮಾಡಿದ್ದೆವು. ಅವರಿಗೆ ಸ್ವಲ್ಪ ಅವರ ಕುಟುಂಬದ ಎಂಥದೋ ಒಂದು ಅವ್ಯವಸ್ಥೆಯಿಂದ ಜೋಡಿಸಲಿಕ್ಕೆ ಸಾಧ್ಯವಾಗದ ಕಾರಣ ಅವರು ಸ್ವಲ್ಪ ಈಗ ಬಂದು ಸೇರಿದ್ದಾರೆ ನಮ್ಮೊಂದಿಗೆ. ಆ ಬದಿಯಡ್ಕದ ಭಾಗದಿಂದಲೂ ನಮ್ಮೊಂದಿಗಿದ್ದಾರೆ. ಪಲ್ಲತ್ತಡ್ಕದ ದಾಸನ್ ಅಂತ ಹೇಳಿ, ದೇವದಾಸ್ ಅಂತ ಹೇಳಿ ನಮ್ಮೊಂದಿಗಿದ್ದಾರೆ. ಹಾಗೆ ಎಲ್ಲ ಕಾರ್ಯಕರ್ತರು ಬೀರಂತ ಬೈಲು, ಕೂಡ್ಲು, ನಮ್ಮ ಈ ಇದೇ ಕಾಸರಗೋಡು ವಲಯದ ಎಲ್ಲ ಪ್ಲಂಬರ್ ಹಾಗೂ ಟೆಕ್ನಿಷಿಯನ್ಗಳು ಕೂಡ, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನೋಡಿ, ಈ ದೊಡ್ಡ ಒಂದು ಕಾರ್ಯ. ಯಾಕೆಂದ್ರೆ ಈಗಾಗಲೇ 1,38,00,000 ಲೀಟರ್ ನೀರು ಈಗಲೇ ಈ ಕಾರ್ಯಕ್ರಮಕ್ಕೆ ಉಪಯೋಗವಾಗಿದೆ. ಹಾಗೆಯೇ ಅದರ ವೇಸ್ಟ್ ಕೂಡ, ಈ ನೀರು ಬಳಸಿದಂತ ಜಾಗ, ಯಾಕೆಂದ್ರೆ ಇಲ್ಲಿ ನಾವು ನೀರನ್ನು ಇಲ್ಲೇ ಬಿಡುವಂತೆ ಮಾಡಲಿಲ್ಲ. ಯಾವ ಹತ್ತಿರದ ಬಾವಿಗಳಿಗೆ, ದೇವಸ್ಥಾನದ ಕೊಳಗಳಿವೆ, ಬಾವಿ ಇದೆ, ಅದೇ ದೊಡ್ಡ ಮಧುವಾಹಿನಿ ಹೊಳೆ ಇದೆ. ಆ ಹೊಳೆಗೆ ಹೋಗ್ತಿದ್ರೆ ಎಷ್ಟು ಮನೆಗಳ ಇದು ಬಾವಿಗಳೆಲ್ಲ ಹಾಳಾಗಬಹುದು. ಅದಕ್ಕೆಲ್ಲ ಅಷ್ಟು ಒಳ್ಳೆ ಒಂದು ಪ್ಲಾನಿಂಗ್, ಅಂದ್ರೆ ಕೂತ್ಕೊಂಡು ಅದರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡಿ ಹೇಗೆ ಅದನ್ನು ಸಂಹಾರ ಮಾಡಬೇಕು, ನೀರನ್ನು ಯಾವ ರೀತಿಯಲ್ಲಿ ನಮ್ಗೆ ಒಂದು ಕಡೆ ಜೋಡಿಸಿ ಅಲ್ಲಿಂದ ರಿಮೂವ್ ಮಾಡಬೇಕು ಅಂತ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಅದರಲ್ಲಿ ನಮ್ಮ ವಾಸಣ್ಣ ಅಂತ ಹೇಳಿ ಟ್ರಾನ್ಸ್ಪೋರ್ಟರ್ ಇದ್ದಾರೆ. ಅವರು ಕೂಡ ರಾತ್ರಿ ಹಗಲು ದುಡಿತಿದ್ದಾರೆ. ಅವರು ಶುಚಿತ್ವದ ವಿಭಾಗದಲ್ಲಿ ಇರುವಂತಹ ಕಾರ್ಯಕರ್ತರು ಅವರೊಂದಿಗೆ ನಾವು ಕೂಡ ಎಲ್ಲರೂ ಕೈ ಜೋಡಿಸಿ ಅವರಿಗೆ ಆದಷ್ಟು ಸಹಕಾರವನ್ನು ಮಾಡಿ, ಈಗಾಗಲೇ ರವಿಯನ್ನ ಹೇಳಿದಾಗೆ ಎಲ್ಲ ಕಾರ್ಪ್ ಮೆಂಬರ್ಸ್ಗಳು ಅವರನ್ನೊಬ್ಬರನ್ನ ಬಿಡದೆ ಅವರೊಟ್ಟಿಗೆ ಸಹಕಾರವನ್ನು ಇಟ್ಟು ಒಳ್ಳೆ ರೀತಿಯಲ್ಲಿ ಅವರು ಕೂಡ ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ಬೇರೊಂದು ವಿಷಯ ಅಂದ್ರೆ ನಮ್ಮ ಒಂದೊಂದು ನೀರಿನ ಭಾಗ ಅಂದ್ರೆ 4 ಬೋರ್ಗಳನ್ನು ನಮ್ಗೆ ಸ್ಪಾನ್ಸರ್ ಆಗಿ ಕೃಷ್ಣಣ್ಣ ಅಂತ ಹೇಳಿದ್ದಾರೆ. ಇಲ್ಲಿ ಕಾಸರಗೋಡಲ್ಲಿ ನುರಿತ ಮೋಟಾರ್ ಸೇಲ್ ಅವರಿಗೆ ಒಂದು ಶೋರೂಮ್ ಇದೆ. ಎಲ್ಲಿ ಅಂದ್ರೆ ಅವರು ನುಳ್ಳಿಪಾಡಿ ಚೆನ್ನಿಕೆರೆಯಲ್ಲಿ. ಅವರು ಈಗಾಗಲೇ ಒಂದು 2 ಲಕ್ಷ 2.5 ಲಕ್ಷ ಮೋಟರನ್ನು ಸೇಲ್ ಮಾಡಿರ್ಬೋದು ಬೋರ್ವೆಲ್ಲಿನ. ಅವರ ಮುಖಾಂತರ ಅವರನ್ನು ನಾವು ಈ ಟೀಮಿಗೆ ಆ್ಯಡ್ ಮಾಡಿದೆವು. ಆವಾಗಲೇ ಸಂತೋಷದಿಂದ ಅವರು ಸೇರಿ ನಮ್ಮೊಂದಿಗೆ ಸೇರಿ ನಮ್ಮಂತೆಯೇ ಅವರು ಎಷ್ಟೋ ದೇವಸ್ಥಾನದ
ದೇವಸ್ಥಾನ
ಇದರಲ್ಲಿ ಪದಾಧಿಕಾರಿಯಾಗಿದ್ದಾರೆ. ಅಯ್ಯಪ್ಪ ಸ್ವಾಮಿಯ ಭಜನಾ ಮಂದಿರದಲ್ಲೂ ಕೂಡ ಅವರು ಪದಾಧಿಕಾರಿಯಾಗಿದ್ದಾರೆ. ಈಗ ವಯನಾಟ್ ಕುಲವನ್ನಲ್ಲಿ ದೊಡ್ಡ ದೊಡ್ಡ ಪಂಪಿಂಗ್ ವರ್ಕ್ ಮಾಡಿದಂತಹ ಒಂದು ವ್ಯಕ್ತಿ ಅವರು ಕೂಡ ಅವರ ಕ್ಯಾರಫಲ್ಲಿ ಒಂದು 4 ಮಂದಿ 7 ಬೋರ್ಗಳು ಸ್ಪಾನ್ಸರ್ ಆಗಿದೆ ಬೋರ್ವೆಲ್. ಆದ್ರೆ ಅವರು ನಾಲ್ಕು ಬೋರನ್ನೇ ನಮ್ಗೆ ಸಾಕು. ಯಾಕಂದ್ರೆ ಅಲ್ಲಲ್ಲಿ ದೇವಸ್ಥಾನಕ್ಕೆ ಅದು ಮತ್ತೆ ಕೂಡ ಉಪಯೋಗ ಆಗುವಂತೆ ಮಾಡಿ ಮಾಡಿ ಅವರು ಸ್ಪಾನ್ಸರ್ ಅನ್ನು ಮಾಡಿದ್ದಾರೆ. 4 ಮಂದಿ ಕೂಡ ಒಬ್ಬೊಬ್ರು ನನ್ನ ಲೆಕ್ಕದಲ್ಲಿ ಅಂತ ಹೇಳಿ ಅದರಲ್ಲಿ 4 ಬೋರಲ್ಲಿ ಕೂಡ ಒಳ್ಳೆ ನೀರನ್ನು ನಮ್ಗೆ ಉಪಯೋಗಕ್ಕೆ, ಅದೇ ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಒಂದು ಮೇಲ್ತಟ್ಟಿಗೆ ತಂದು ಮುಟ್ಟಿಸಿದಂತ ಒಂದು ನೀರಿನ ವ್ಯವಸ್ಥೆ. ಅದೇ ರೀತಿ ಬಾವಿ ನೀರು ಕೂಡ ನಾವು ಉಪಯೋಗವನ್ನು ಮಾಡಿದ್ದೇವೆ. ಕೈ ತೊಳಿಲಿಕ್ಕೆ ಇದಕ್ಕೆಲ್ಲ ಬಾವಿಯ ನೀರನ್ನು ಅದನ್ನು ಯೂಸ್, ಅದಂದ್ರೆ ಬೋರಾದ ಕಾರಣ ಸ್ವಲ್ಪ ಸೇಫ್ಟಿ ಜಾಸ್ತಿ, ಅದನ್ನು ನಾವು ಲೆಕ್ಕಕ್ಕೆ ತೆಗೆದು ಅದನ್ನು ಕುಡಿಯೋಕೆ ಹಾಗೂ ಆಹಾರಕ್ಕೆ ಉಪಯೋಗಕ್ಕೆ ಎಲ್ಲ ತೆಗೆದು ಬೋರಿನ ನೀರೇ. ಅದಕ್ಕೆ ಕಾವಲು ರಕ್ಷಣೆಗಾಗಿ, ನೀರಿನ ರಕ್ಷಣೆಗಾಗಿ 4 ಕಾರ್ಯಕರ್ತರು ಯಾವಾಗಲೂ ಇದ್ದೇ ಇದು ಇಲ್ಲದೆ ಅಲ್ಲಿ ಟ್ಯಾಂಕಿ ಹತ್ತಿರ ನಿಂತ್ಕೊಂಡು, ಯಾಕೆಂದ್ರೆ ಒಬ್ಬೊಬ್ರು ಎಲ್ಲಿಂದಲೋ ಬಂದ ಭಕ್ತರಾಗಿರ್ಬೋದು, ಅದು ಹೇಗೆ ಅಂತ ಗೊತ್ತಾಗೋದಿಲ್ಲ, ಬಂದಲ್ಲಿ ಮಲಗಿ ಹೋಗ್ತಾರೆ, ಯಾರಂತ ಗೊತ್ತಾಗೋದಿಲ್ಲ. ಹಾಗೆ ನಮ್ಗೆ ಅದನ್ನು ನೋಡಿಕೊಳ್ಳಕ್ಕೆ ಬೇಕಾಗಿ ಒಂದು 4-5 ಕಾರ್ಯಕರ್ತರು ಅಲ್ಲೇ ನಿಲ್ಲುವಾಗೆ ಆ ವ್ಯವಸ್ಥೆಯನ್ನು ಕೂಡ ನಮ್ಮ ಅದು ಹಿರಿಯವರು ಹೇಳಿದ ಕಾರಣ ಅದನ್ನು ಕೂಡ ನಾವು ಅಷ್ಟು ಅಚ್ಚುಕಟ್ಟಾಗಿ ನಡೆಸಿ ಕೊಟ್ಟಿದ್ದಾರೆ ಕಾರ್ಯ. ನಮ್ಮ ಪ್ರವೀಣ್ ಸರಳಯರಂತಿದ್ದಾರೆ, ಅವರ ಮನೆ ಹತ್ತಿರದಿಂದಲೇ ನಮಗೆ ಬೇಕಾಗುವಂತ ವೇಸ್ಟ್ ನೀರು ಕೊಂಡೋಗ್ಬೇಕಾಗಿ ಇರುವಂತಹ ರೋಡನ್ನು ಅವರ ಜಾಗದಿಂದಲೇ ಕಟ್ ಮಾಡಿ ಅಲ್ಲಿಂದಲೇ ಒಂದು ಶಾರ್ಟ್ ಕಟ್ ದಾರಿಯನ್ನು ನಮಗೆ ಅವರ ಜಾಗದಿಂದಲೇ ಸ್ವಲ್ಪ ತೋಟದ ಒಂದು ಭಾಗವೇ ಹೋಗಿದೆ, ಸ್ವಲ್ಪ ಕಂಗುಗಳು ಎಲ್ಲ ಕಡ್ದು ಹಾಕಿ ಅಲ್ಲಿ ಒಂದು ರೋಡನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಪರವಾಗಿ ಹಾಗೂ ದೇವಸ್ಥಾನದ ಪದಾಧಿಕಾರಿ ಪರವಾಗಿ ಅವರಿಗೆ ಒಳ್ಳೆಯ ಒಂದು ಧನ್ಯವಾದವನ್ನು ನಾವೇ ಅವರಿಗೆ ಅರ್ಪಿಸ್ತೇವೆ. ಯಾಕೆಂದ್ರೆ ನಮ್ಮ ತಿಳಿ ಅದಾದ ಗಂಜಿ, ಅನ್ನದ ನೀರು, ಗಂಜಿ ನೀರು, ಅದನ್ನು ಎಲ್ಲಿ ಕೂಡ ನಾವು ಬಿಡುವಂತಾಗಿಲ್ಲ. ಯಾಕೆಂದ್ರೆ ಅದು ಭಯಂಕರ ದುರ್ವಾಸನೆಯನ್ನು ಕೊಡುವಂಥದ್ದು. ಒಂದು ದಿನ ಕಳೆದ ಕೂಡಲೇ ಅದರ ದುರ್ವಾಸನೆ ಎಷ್ಟು ಅಂತ ಹೇಳಿ ನಮ್ಗೆ ಹೇಳಲಿಕ್ಕೆ ಆಗದಂತ ಒಂದು ವಿಷಯ. ಅದನ್ನೊಂದು ಟ್ಯಾಂಕರಿಗೆ, ಆ ಟ್ಯಾಂಕರಿಗೆ ರಿಮೂವ್ ಮಾಡಿ, ಆ ಟ್ಯಾಂಕರಿಂದ ರಿಮೂವ್ ಮಾಡಿ ಕೊಂಡೋಗುವಂತ ವ್ಯವಸ್ಥೆಯನ್ನು ಕೂಡ ಆ ವಾಸು ಇಲ್ಲಿ ಇರುವವರೇ ಅವರು ಟ್ರಾನ್ಸ್ಫರ್ ಅವರ ಗಾಡಿ ಲಾರಿಯನ್ನು ಕೂಡ ಅವರು ಸೇವಾ ರೂಪವಾಗಿ ಕೊಟ್ಟಿದ್ದಾರೆ. ಅವರೇ ಅವರು ಅದನ್ನು ರಿಮೂವ್ ಮಾಡಿಕೊಂಡೋಗಿ ಒಂದು ಕಡೆಯಲ್ಲಿ ಇದು ಹಾಕುವಂತ ಕೆಲಸ ಕೂಡ ಅವರು ಮಾಡಿದ್ದಾರೆ. ಆದ ಕಾರಣ ಮೊನ್ನೆಯ ಮಳೆಯಿಂದಾಗಿ, ಸ್ವಲ್ಪ ಮಳೆ ಬಂದ ಕಾರಣ ನೀರಿನ ಪ್ರವಾಹ ಜಾಸ್ತಿ, ಒಮ್ಮೆಲೆ ಬಂದ ಮಳೆಗೆ ಸ್ವಲ್ಪ ಸ್ವಲ್ಪ ನಮಗೆ ಅವ್ಯವಸ್ಥೆಯನ್ನು ಕಂಡು ಬಂದಿದೆ. ಆದರೂ ಅದರಲ್ಲಿ ಏನು ಕಡಿಮೆ ಆಗಿರಲಿಲ್ಲ. ಅದು ಎಲ್ಲ ರೀತಿಯಲ್ಲಿ ಕೂಡ ಈ ಧೂಳಿಗೆ ಹಾಗೂ ಆಹಾರದ ಇದಕ್ಕೆ ಹೋಗುವಂತ ಕಲ್ಮಶವನ್ನು ಇಲ್ಲದೆ ಮಾಡಿದ ಮಳೆ ಆಗಿರ್ಬೋದು. ಅದು ಫಸ್ಟ್ ಸ್ವಲ್ಪ ನಮಗೆ ಅವ್ಯವಸ್ಥೆಯನ್ನು ತಂದು ಕೊಟ್ಟಿದ್ದ 2 ದಿನದ ಮಳೆಯಿಂದಾಗಿ ಮಾತ್ರ. ಬೇರೆ ಎಲ್ಲ ರೀತಿಯಲ್ಲಿ ಕೂಡ ಈ ಒಳ್ಳೆ ವ್ಯವಸ್ಥೆಯನ್ನು ನಾವು ರೂಪಿಸಿದ್ದೇವೆ.
ಇಲ್ಲಿ ಒಂದು ಕೆಲಸದಲ್ಲಿ ವಿಶೇಷತೆ ಅಂತ ಹೇಳ್ಬೋದು ಏನಂದರೆ, ಇಲ್ಲಿನ ತ್ಯಾಜ್ಯಗಳ ನಿರ್ವಹಣೆ ಅದಂತೂ ಅದ್ಭುತ ಅಂತ ಹೇಳ್ಬೋದು. ಎಲ್ಲಿ ಕೂಡ ಒಂದು ಕಸ ಕಡ್ಡಿ ಆಗಿರಲಿ ಅಥವಾ ಆ ತ್ಯಾಜ್ಯಗಳು ತುಂಬಿಕೊಂಡಿರೋ ಸಂದರ್ಭ, ಎಂಥ ಮಳೆ ಬರಲಿ ಅಥವಾ ಏನೇ ಆಗಲಿ, ಏನೇ ಆಗಿರಲಿ, ಅದನ್ನು ನಿರ್ವಹಣೆ ಮಾಡಿ ಇಲ್ಲಿಂದ ಈ ಸ್ಥಳದಿಂದ ನಿರ್ವಹಣೆ ಮಾಡಿರುವಂಥ ವ್ಯಕ್ತಿ ಯಾರಂದರೆ ವಾಸನ್ ಅಂತ ಹೇಳ್ತಾರೆ. ಇವರು ಪ್ರೀತಿಯಿಂದ ಇಲ್ಲಿ ಎಲ್ಲ ವಾಸನ್ನ ವಾಸನ್ ಅಂತ ಕರೀತಿದ್ದಾರೆ. ಹಾಗೆ ನಾನು ಫಸ್ಟ್ ಕ್ವಶನ್ಸ್ ಕೇಳುವಾಗ ವಾಸ ಯಾರಿದೆ, ಅದಕ್ಕೆ ವಾಸನ್ ಅಂತ ಹೇಳ್ತಾರೆ. ಈ ವಾಸನ್ ಹತ್ರ ನಾನೀಗ ಮಾತಾಡಲಿಕ್ಕೆ ಇಷ್ಟಪಟ್ಟಿದ್ದೆ. ವಾಸನ್ ನಮಸ್ತೆ. ಈರ್ ತುಳುವ ಕನ್ನಡನ? ಓಕೆ, ಈರ್ ಭಯಂಕರ ಇಷ್ಟನವ ಅದು. ಈರ್ ಈತ್ ಸೋಕದ ಕೆಲಸ ಅಂತಾರೆ, ಹೆಂಗೆ ಭಾರಿ ಇಷ್ಟ. ಏನು ಈರಿನ ಮುರಂದು ನಾಡೊಂದಿತ್ತೆ ಈರಿಗೆ ಈರು ಎಂಚ ಒಂದು ಏನು ಮುರ ಒಂಜಿ ಪ್ಲಾನಿಂಗ್ ಅಂತಾರೆ ಪನೊಲ್ಯ.
ಎರಡು ಮೂರು ನಾಲ್ಕು ಜನ ಒಟ್ಟಿಗೆ ಇಲ್ಲ.
ಹಾಂ.
ಅದನ್ನು ಒಟ್ಟಿಗೆ ಸೇರಿ ಮೆಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
ಹಾಂ.
ರಾತ್ರಿ 7 ಗಂಟೆ ಕತ್ತಲೆ ಬರೋದು.
ಹ್ಞೂ.
ರಾತ್ರಿ ಪೂರ ನೀರು ಪೂರ ಪಾಡುದು.
ಹ್ಞೂ. ಹ್ಞೂ. ಹ್ಞೂ.
ಉಪಯೋಗ ಟ್ಯಾಂಕಿ ಪಾಡುದು.
ಹ್ಞೂ.
ಪಾಡ್ದು ನೀರು ಕ್ಲಿಯರ್ ಹೋಗುದು.
ಹ್ಞೂ. ಹ್ಞೂ.
ಮೆಕ್ಲೆನೆಲ್ಲ ಸಹಾಯ ಇರ್ತದೆ, ಪ್ಲಂಬಿಂಗ್ ಸಹಾಯ ಇರ್ತದೆ.
ಹ್ಞೂ.
ರಾತ್ರಿ ಪೂರ ಎಂಕಲ್ನೆ ಪಾಡುದು.
ಹ್ಞೂ. ಹ್ಞೂ.
ನಾಲ್ಕು ಜನ ಒಟ್ಟಿಗೆ
ಹ್ಞೂ. ಬುಕ್ಕ ಈ ಮುರಣಿ ಬರ್ಸ ಬತ್ತ ಬತ್ತಿನ ಅಂಚ ದಾದ ಅಂತಾರೆ ಇರು ಬರ್ಸನ ಬಂಗಂಡ.
ಸುಮಾರು ನೀರು ಬಂಗಾರ ನೀರು ಒಂದು ಗಾಡಿ ಅಂತ ಆತು ತೀರ್ನಾಥ 30 ಅವಳು ಮೂರು ಅಂತ ಬಿದ್ದಿರು.
ಹಾಂ ಹಾಂ. ಹಾಂ.
ಒಂಟಿ ಗಾಡಿ ಹೋಯ್ತು.
ಹಾಂ, ಅದೇ ಈ ಪ್ಲಂಬಿಂಗ್ ವರ್ಕ್ಲ ಇರ್ನಲ್ಲ ಒಂಜಿ ವರ್ಕ್ ಒಂಜಿ ವರ್ಕ್ ಸ್ಟಾಟಿಪೇಷನ್ ಇತ್ತು ನಂಡ ನಿಕ್ ಒಂಜೇ ಲೆಕ್ಕ ವರ್ಕ್ ಕೆಲಸ ಮಂತಾರೆ ದಾದಾಂಡ್ಲ ಒಂಜಿ ಕ್ಲೀನ್ ಮಂತ್ ಬಿಡೋಣ ಅಂದ್ರೆ ಏಪಲ ಈತ 12 ದಿನಟ್ಟು ಓವೇ ಒಂಜಿ ಕಡೆ ತುಳುಕು ನಮ್ಮ ಒಳ್ಳೊಂಜಿ ಗಲೀಜಾತಿ ನೀರು ಅಲ್ಪ ಅಲ್ಪ ಎರ್ಕದಿಪ್ಪುಣ ಅತನಂಚೆ ದಾತಾಂಡ ಅಲ್ಪ ಗಲೀಜಾತಿ ಈ ಇನ್ನು ಬಂತ ಬರ್ಪುಣ ಅದ ಚೂರು ಕ್ರಿಮಿಕೀಟಲ ಬುಕ್ಕ ಈರ ಪಿ ಬಾಕಿದ ಬಾರ ಬರೊಂದಿಪ್ಪು ಅವು ಓಲ್ಲ ತೋಜಿ ಈರು ಮುಲ್ಪದ ನೀರು ಮಾಂತ ಕೊಂಡದ್ದು ದಾದ ಮಂಪುಣ ಅಲ್ಲ ಡಂಪ್ ಅನ್ಪುಣ.
ನೀರು ತೋಟವು ಪಾಡುದು.
ಹಾಂ.
ತೋಟದ ಖಾಲಿ ಜಾಗ ಇಲ್ಲ ಜಾಗೆಡ್ ಪಾಡ್ದ್ ತೋಟ ಪೂರ ಚೂರು ಎಡ್ಡೆ ಉಂಟು.
ಹಾಂ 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 ಅಪ್ಪ ಅಲ್ಪ ಪೂರ ಕ್ಲೀನ್ ಅಪ್ಪ ಆ ವಿಷಯ ಅಂತ. ಈರಗಿ ಇದು 12 ದಿನ ಅಂಡ್ ಇನ್ನು 12 ದಿನೊಟ್ಟು ಇರು ಸರಿ ನಿದೇರ್ತಾರ ಭಾಷೆ
4 ದಿನ ಒಂಜಿ ಬೊಕ್ಕ ನಿದ್ರೆ, 4 ದಿನ ನಿದ್ರೆ.
ಎಂಚ ನಿದೇರ್ತೀಯರು?
ಬಾಕಿ 1 ಗಂಟೆ 2 ಗಂಟೆ ನಿದ್ರೆ ಉಂಟು.
ಸರ್ ಸರ್ ನಮಸ್ತೆ ಸರ್. ಸರ್, ಮಧೂರು ಮಹಾಗಣಪತಿಯ ಈಗ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸಭೆ ಒಂದು ಯಶಸ್ವಿಯಾದ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಕಾಣುವಂಥ ವಿಚಾರ ಏನಂದರೆ, ವಿಶೇಷವಾಗಿ ಹೇಳೋದಿದ್ರೆ ಪ್ಲಂಬಿಂಗ್ ಮತ್ತು ಈ ತ್ಯಾಜ್ಯಗಳ ನಿರ್ವಹಣೆ ಇದು ಅಂತೂ ಯಶಸ್ವಿಯಾಗಿದೆ. ಎಲ್ಲ ಕಡೆ ಎಲ್ಲಿ ಕೂಡ ಗಲೆ ಎಷ್ಟು ಅಷ್ಟು ಮಳೆ ಬಂದರೂ ಕೂಡ ಅದರ ನಿರ್ವಹಣೆ ಕಾರ್ಯ ಕೂಡ ತಾವು ಯಶಸ್ವಿಯಾಗಿ ಇಲ್ಲಿ ಮಾಡಿರುವಂಥದ್ದು. ತಮ್ಮ ಅನುಭವದಲ್ಲಿ ಹೇಳಿದರೆ ಯಾವ ವಿಚಾರಗಳು ಹಂಚ್ಕೊಳ್ತೀರಿ?
ಒಳ್ಳೆಯ ಅನುಭವಸ್ಥರಿದ್ದಾರೆ ಇಲ್ಲಿ. ಅದಕ್ಕೆ ತಕ್ಷಣ ಎಷ್ಟು ನೀರು ಬೇಕು, ಎಂತ ಬೇಕು, ಟ್ಯಾಂಕ್ ಎಷ್ಟು ಬೇಕು, ಪೈಪ್ ಎಷ್ಟು ಬೇಕು ಅಂತ ಇವರು ಮೊದಲೇ ಲೆಕ್ಕ ಮಾಡಿ ಅದನ್ನು ಮಾಡಿ ಅದನ್ನು ನಿರ್ವಹಣೆ ಮಾಡಿದ್ದಾರೆ. ಅದರಲ್ಲಿ ಒಳ್ಳೆಯ.
ನಿಮ್ಮ ಮನಸ್ಸಲ್ಲಿರೋ ಮಹಾಗಣಪತಿ ಬಗ್ಗೆ ಹೇಳಿದ್ರೆ ಏನು ಹೇಳ್ತೀರಾ?
ಅಲ್ಲ, ಅದು ಇಲ್ಲಿ ಗಣಪತಿಯ ಆಶೀರ್ವಾದದಿಂದ ನಮಗೆ ನೀರು ಸಿಕ್ಕಿದೆ, ಕೆಲಸವಾಗಿದೆ, ಯಾವುದು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ
ಬಾಕಿದೆಲ್ಲ ಸಹಕರಣ ಕೊಟ್ಟಿದ್ದಾರೆ ಎಲ್ಲರೂ ಕೂಡ, ಒಬ್ಬೊಬ್ಬ ಅಂತ ಹೇಳಿ ಅಲ್ಲ.
ಇಲ್ಲಿ ಮತ್ತೆ ಕೆಲಸಗಾರರು ಕೂಡ ಎಲ್ಲರೂ ಕೆಲಸ ಒಂದೇ ಮನೆ ತಾಯಿ ಮಕ್ಕಳಂತ ಕೆಲಸ ಮಾಡಿದಾರಲ್ಲ, ಅದು ವಿಶೇಷ ಅಂತ ಹೇಳ್ಬೋದು. ಏನು ಹೇಳ್ತೀರಾ
ಅಂದ್ರೆ ಅದಕ್ಕೆ ಒಳ್ಳೆ ಇವರು ನೋಡಿ, ನಮ್ಮ ಇವರಿದ್ದಾರಲ್ಲ, ರಾತ್ರಿ ಹಗಲು ಓಡಿ ಅದಕ್ಕೆ ಕೆಲಸ ಮಾಡಿ ಎಲ್ಲರೂ ಎಲ್ಲರೂ ಪ್ರತಿಯೊಬ್ಬರು ಕೂಡ, ಒಬ್ಬೊಬ್ಬರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಅದಕ್ಕೆ ಒಳ್ಳೆ ಕೆಲಸ, ದೇವರನ್ನು ನೋಡಿ ಕೆಲಸ ಮಾಡಿ.
ಎಕಡ ಕ್ಲೀನಿಂಗ್ ಕೆಲಸ ಮಾಡ್ತಾರೆ. ಎಕಡ ಎಕಡ ಫ್ಯಾಮಿಲಿ ಐತೆ ಎಲ್ಲ ಬರ್ತೀವಿ. ಲಾರಿ. ವೇಸ್ಟ್ ಇದ್ದಿ 4 ಗಂಟೆ ಮತ್ತೆ ಫುಲ್ ಕ್ಲೀನ್ 4 ಗಂಟೆ ಬರ್ತದೆ. ಬರ್ಪ ವೇಸ್ಟ್ ಪಾಲೆಂಡವು ಒಣಸು ಮಂಟನ ಬೊಕ್ಕ ಒಣಸದ ವೇಸ್ಟ್ ಮಂಟನ ಮಾತ ದಕ್ಕದ ಬರ್ಪ ರೆಸ್ಟ್ ಬರ್ಪ ಪಯ್ಯ ಜನ
ಜನ ಸನ್ನಿಧಾನ ಈ ಸೇವೆ ಮಲ್ಪೆರೆ ತಿಕ್ಕಿನ ಯೋಗ ಪಂಡದೇನು ಅಂತ ಈ ಒಂದು ಕ್ಲೀನಿಂಗ್ ಮಾತೆಲ್ಲ ಅಕ್ಲಕ್ಲ ಜವಾಬ್ದಾರಿದ ಕೆಲಸ ಶೋಕಡೆ ಮಲ್ತೊಂದಿತ್ತಾರೆ. ಎಂಕಲೆಗೆ ಲಾಸ್ಟ್ ಮುಟ್ಟ ಒಂದು ಮಾತ ವ್ಯವಸ್ಥಿತವಾದ ಕ್ಲೀನಿಂಗ್ ಮಾಡ್ಬೋದು, ಇನ್ನು ಡಿಸ್ಪೋಸ್ ಮಾಡ್ಬೋದು ಅಂಚಿನ ಆ ಜಾಗೆ ಪಾಡ್ಕೊಂಡು ಒಂಚೂರು ತಡ ಮತ್ತೆ ಎಂಕಲ ಫುಲ್ ಈ ಸೇವೆನು.
ನಿಖಿಲ ಒಂಜೇ ಫ್ಯಾಮಿಲಿ ದಾಖಲು ಮಂತ್ರಿ ಬಂತೀರ?
ಎಂಕಲ ಒಂಜಿ ಫ್ಯಾಮಿಲಿ ದೊಟ್ಟು ಮಸ್ತ್ ಸೇರಿದ್ರೆ ಕೈ ಕೊಡ್ತೇವೆ.
ನಿಖಿಲ ಪ್ಲಂಬಿಂಗ್ ವರ್ಕ್ ಎಲ್ಲ ಮುಕ್ಕಲ ಸೇರ್ತು ಒಂಜಿ ಕ್ಲೀನಿಂಗ್ ಓಳ್ಳ ಒಂಜಿ ಕ್ಲೀನ್ ಅತೆ ಅದ.
ಎಂಕಲೆ ಆಯ್ತು ಆ ಒಂಜಿ ಸೇವೆ ತಿಕ್ಕಿ ದೊಡ್ಡ ಜನ ಸನ್ನಿಧಾನ ಆ ಸೇವೆ ಮಲ್ಪೆ ತಿಕ್ಕಿನ ಎಂಕಲೆಗ್ ಬಾರಿ ಎಂಕಲ ಭಕ್ತಿ ಎಂಕಲ ಭಾಗ್ಯ.
ನೀರ ಮನಸ್ಸಿದ್ರೆ ಮಹಾಗಣಪತಿ ಬಗ್ಗೆ ಪನ್ಪುನ ದಾದ ಪನ್ಪರ್?
ಮಹಾಗಣಪತಿ ಬಗ್ಗೆ ಪನ್ಪಿನ ಪಂಡ ಯಾನ್ ಕಿನ್ನೆ 92 the Brahma Mudappa ಸೇವೆ ಯಾನ್ ಅಪ್ಪ ಎಂಕ್ ಒಂಜಿ 6 ಇಯರ್ಸ್ ಬ್ಯಾಕ್, 6 ಇಯರ್ ಇಪ್ಪುನ ಆತಿನವು. ಅಪ್ಪ ಯಾನ್ ಎನ್ನ ಪಪ್ಪನ ಎನ್ನ ಪಪ್ಪ ಎನ್ನ ಕೈ ಪತ್ತ ಬತ್ತಿತ್ತು ಪೆಂದು ಎನ್ನ ಆತನ ನೆನಪಿಗೆ ಅಪ್ಪ ಆಯ್ನ. ಈ ವರ್ಷ ಅಪ್ಪ 32 ವರ್ಷ ಬುಕ್ಕ ಒಂದು ಬೊಡ್ಡು ಜನ ಸನ್ನಿಧಾನ ನಮ್ಮ ಟೈಮ್ ತಿಕ್ಕಿನ ಬಂದು
ಬೊಡ್ಡಜ್ಜನ ಪನ್ಪಿನ ಈ ನಮ್ಮ ಈ ಮಧುರು ಗಣಪತಿ ದೇವರ ಗಣಪತಿ ಪನ್ಪಿಜ ಮಾತ್ರ ಪನ್ಪಿನಿ ಬೊಡ್ಡಜ್ಜ ಬೊಡ್ಡಜ್ಜ. ಇಲ್ಲಿ ಕಿನ್ಯ ಡಿಪ್ಪನಾಗಲಿ ಇಲ್ಲ ಈ ಕಿನ್ಯ ಬಾಲ ಐತೆ ಇಲ್ಲಿ ನಡಪೇರ ಶುರು ಮಾಡ್ತಾರೆ ಬಾಲ ಪಜ್ಜ ದಿನಾಗ ಬೂರು ಅప్పుడు ಇಲ್ಲ ಪನ್ಪಿನಿ ಬೊಡ್ಡಜ್ಜ ಬೊಡ್ಡಜ್ಜ ಪನ್ಪಿನಿ. ಬೊಡ್ಡಜ್ಜ ಪುದರ್ ಪಂಡಿನ ಬಾಲೆ ನಡಪನಾಗ ಆರು ಒಂಜಿ ದಾಲ ಒಂಜಿ ಅನಗಲ ದೇವರನ್ನು ಪನ್ಪೆರ್. ಅಥವಾ ಮಧುರದ ಈ ಸರ ಪನ್ಪಿನಿ ಬೊಡ್ಡಜ್ಜ. ಆ ಬೊಡ್ಡಜ್ಜ ಆ ಒಂಜಿ ಲೆಕ್ಕಕ್ಕೆ ಎತ್ತಿತ್ತು ಬಂಗ ಇತ್ತೆಲ್ಲ ಕಾತು.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೊನೆಯದಾಗಿ ಎಲ್ಲರಿಗೂ ಬಂದು ಇಲ್ಲಿ ಈ 12 ದಿವಸದ ಫಂಕ್ಷನ್ ಅಲ್ಲಿ ಎಲ್ಲಿಂದ ದೂರ ದೂರ ಊರಿಂದ ಬಂದಿದ್ದಾರೆ ಎಲ್ಲರಿಗೂ. ಅವರ ಮನಸ್ಸಲ್ಲಿ ಏನು ದೇವರ ಸನ್ನಿಧಿಯಲ್ಲಿ ಏನು ಆಗ್ರಹ ದೇವರ ಪ್ರಾರ್ಥನೆ ಮಾಡಿಕೊಂಡಿರ್ತಾರೆ, ಅದರಲ್ಲಿ ಅವರಿಗೆ ಆ ಬೊಡ್ಡಜ್ಜ ನೆರವೇರಿಸಿಕೊಂಡ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಓಕೆ ಓಕೆ, ಧನ್ಯವಾದ ಸರ್.
ನಮಗೆ ಈ ಸೇವೆಯನ್ನು ಮಾಡುತ್ತಿರುವಂತಹ ಸಮಯದಲ್ಲಿ ನಮಗೆ ಟೀ ಶರ್ಟನ್ನು ಆಯಾಯ ಒಂದೊಂದು ಟ್ರೇಡರ್ಸ್ ಹಾಗೂ ಮೋಟಾರ್ಸ್ ಕಂಪನಿಗಳು ಹಾಗೂ ಬಿಲ್ಡರ್ಸ್ಗಳು, ಬಿಲ್ಡಿಂಗ್ ಓನರ್ಸ್ಗಳೆಲ್ಲ ನಮಗೆ ಒಂದೊಂದು ದಿನಕ್ಕೆ ಟೀ ಶರ್ಟ್ಗಳನ್ನು, ಆಯಾಯ ಟೀ ಶರ್ಟ್ಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕರ್ತರಿಗೂ ಕೂಡ ಒಂದು 12 ತಂಡದವರು, 12 ವಿಭಾಗದ ತಂಡದವರು, ವಿಭಾಗ ಅಂದರೆ ಈ ಟ್ರೇಡಿಂಗ್ ವಿಭಾಗದ ತಂಡದವರು ಆಯಾಯ ಟೀ ಶರ್ಟ್ಗಳನ್ನು ಕಾರ್ಯಕರ್ತರಿಗೆ ಒದಗಿಸಿಕೊಟ್ಟಿದ್ದಾರೆ. ಬಿಂದು ಜ್ಯುವೆಲ್ಲರಿ, ಹಾಗೆ ಶ್ರೀಕೃಷ್ಣ ಹಾರ್ಡ್ವೇರ್, ಮತ್ತು ಬಿಂದು ಪಂಪ್ಸ್, KMP, ಅದೇ ಟೆಕ್ಸ್ಮೋ, ಈ ಮೋಟರ್ ಕಂಪನಿಗಳು, ಕೆಂಡ್ರ ಹಾರ್ಡ್ವೇರ್, ಇಂಥ ಎಲ್ಲ ರೀತಿಯ ಸಂಸ್ಥೆಗಳು ಕೂಡ ನಮಗೆ, ಎಲ್ಲ ರೀತಿಯ ಸಂಸ್ಥೆಗಳು ಕೂಡ ನಮಗೆ ಕಾರ್ಯಕರ್ತರಿಗೆ ಟಿ ಶರ್ಟ್ ನೋಡಿ, ಈಗಾಗಲೇ ಒಂದು ಬಿಂದು ಪಂಪಿನವರು ಕೊಟ್ಟಿರುವಂಥ ಟಿ ಶರ್ಟ್, ಹಾಗೆ ಎಲ್ಲ ದಿನಗಳಲ್ಲೂ ಕೂಡ ಒಂದೊಂದು ಟೀ ಶರ್ಟ್ಗಳನ್ನು ಅವರು ನಮಗೆ ಸ್ಪಾನ್ಸರ್ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಧನ್ಯವಾದಗಳನ್ನು, ಫೌಂಡಿಂಗ್ ಸಮಿತಿಯಿಂದ ಧನ್ಯವಾದಗಳನ್ನು, ಭಗವಂತನ ಹೆಸರು, ದೇವರ ಹೆಸರು ಕೂಡ, ಸಮಿತಿಯ ಹೆಸರು, ನಮ್ಮ ಹೆಸರು ಕೂಡ ಧನ್ಯವಾದ.